ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ನೀವು ಫ್ರೆಶ್ ಆಗಿರೋಂಥ ತುಂಬ ಚೆನ್ನಾಗಿ ಹಸುರಾಗಿ ಬೆಳೆದಿರೋ ಅಂಥ ಗರಿಕೆ ಹುಲ್ಲು. ಇದನ್ನು ನಾವು ಸ್ನೇಹಿತರೆ ಗರಿಕೆ ಅಂತ ಹೇಳ್ತೀವಿ. ಪೂಜೆಗೆ ಇಡ್ತೀವಲ್ವ, ಗೊತ್ತಿದೆ, ನೋಡಿದ್ದೀರಾ. ಗರಿಕೆ ಅಮೃತ ಹುಲ್ಲು ಅಂತೀವಿ, ಅಮರಿ, ಅಮ್ ಅನಂತ, ಬಹುವೀರ್ಯ, ಭೂತಹಂತ್ರಿ, ದೂರ್ವ, ಶ್ವೇತದೂರ್ವ, ಗಂಡದೂರ್ವ, ಜಯ, ಮಹೌಷಧಿ, ಮಂಗಲ, ಸಹಸ್ರಪರ್ವ, ಕರಕಪುಲ, ಅರುಗಂ, ಮೇಕಾರಿ, ಕರಿಕೆ, ಮಾಂಗಲ್ಯ, Bermuda grass, dog grass, hariyali grass ಮುಂತಾದ ಅನೇಕ ಆಯಾ ಭಾಷೆಗಳಿಗೆ ತಕ್ಕಂತೆ ವಿವಿಧ ಹೆಸರುಗಳಿಂದ ಕರೀತಕ್ಕಂಥ ಒಂದು ಗರಿಕೆ ಹುಲ್ಲು. ಇದರಲ್ಲಿ ಎಷ್ಟೊಂದು ಔಷಧಿಗಳ ಪ್ರಯೋಜನ ಇದೆ ಗೊತ್ತಾ ಸ್ನೇಹಿತರೆ. ನೋಡಿ, ಇದು ಎಷ್ಟು ಫ್ರೆಶ್ ಆಗಿ ಇಷ್ಟೊಂದು ಹುಲ್ಲು ತಗೊಂಡಿದ್ದೀನಿ, ಗರಿಕೆ ಹುಲ್ಲು. ಇದರಿಂದ ನಾವು ಹೇಗೆ ಇದನ್ನು ಉಪಯೋಗಿಸ್ಕೋಬೋದು ಅಂತ ನಾನೀಗ ಹೇಳ್ತೀನಿ. ಇದು ಸಂಜೀವಿನಿ ಅಂತ ಕೂಡ ಕರೀತಾರೆ. ಸಂಜೀವಿನಿ ಅಂತ ಕರೆಯುವಂಥದ್ದೇ ಇದು ಮಹತ್ವವಾದ ಒಂದು ಹೆಸರು. ಇದರ ಉಪಯೋಗನ ವರ್ಣಿಸೋಕ್ಕೆ ಅಸಾಧ್ಯ ಅಂತ ಹೇಳ್ತಾರೆ. ನೋಡಿ, ಇಷ್ಟು ಹುಲ್ಲನ್ನು ನಾನು ಫ್ರೆಶ್ ಆಗಿ ಇದು ಮಾಡಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಈ ಗರಿಕೆ ಹುಲ್ಲಲ್ಲಿ ಹಲವಾರು ಕಾಯಿಲೆಗಳಿಗೆ ಗುಣ ಹಲವಾರು ಕಾಯಿಲೆಗಳು ಗುಣವಾಗುತ್ತೆ ಅಂತಲೇ ಧನ್ವಂತರಿಲೇ ಹೇಳ್ತಾರೆ. ಈ ಹುಲ್ಲಲ್ಲಿ ಎ ಮತ್ತು ಸಿ ವಿಟಮಿನ್, ಸಸಾರಜನಕಯುಕ್ತ ಕಚ್ಚಾ ಪ್ರೋಟೀನು, ಕ್ಯಾಲ್ಶಿಯಮು ಮತ್ತಿತರ ಖನಿಜಾಂಶಗಳಿಂದ ಕೂಡಿದ್ದು ಹೆಚ್ಚಿನದಾಗಿ ಶಕ್ತಿವರ್ಧಕ ಅಂದರೆ ಟಾನಿಕ್ನಂತಹ ಅಂಶಗಳಿದೆ ಅಂತ ಹೇಳ್ತಾರೆ. ಇದರಲ್ಲಿರುವಂಥ ಕ್ಲೋರೋಫಿಲ್ ಎಂಬ ಅಂಶ ಜೀವಶಕ್ತಿಯಿಂದ ತುಂಬಿದೆ ಅಂತ ಹೇಳ್ತಾರೆ. ಅಂದರೆ ಯಾವುದೇ ಭಾಗದಲ್ಲಿ ಕೊಳೆತ ಪ್ರಾರಂಭ ಆದರೆ ಅದನ್ನು ಕ್ಲೋರೋಫಿಲ್ ತಡೆದು ಶಾರೀರಿಕ ಸ್ವಸ್ಥ ಕಣಗಳ ಪುನರುಜ್ಜೀವನಕ್ಕೆ ಸಹಾಯಕವಾಗುತ್ತೆ ಅಂತ ಸಂಶೋಧನೆಯಿಂದ ಕಂಡು ಬಂದಿದೆಯಂತೆ. ಇದು ಸ್ವಚ್ಛವಾದ ಇರೋವಂಥ ಜಾಗದಲ್ಲಿ ತೆಗೆದು ಒಂದು ಹಿಡಿಯಷ್ಟು ಗರಿಕೆ ಹುಲ್ಲನ್ನು ತೆಗೆದು ಅದನ್ನು ನಾವೀಗ ಸ್ವಚ್ಛ ಮಾಡೋದು ಹೇಗೆ ಅಂತ ಹೇಳಿದರೆ ಹೇಳ್ತೀನಿ ಸ್ನೇಹಿತರೆ. ಈಗ ನಾವು ಒಂದು ಪಾತ್ರೆ ಒಳಗಡೆ ನೀರು ಬಿಸಿಗಿಟ್ಟಿದ್ದೀನಿ. ಅದು ಉಗುರು ಬೆಚ್ಚಗಾಗಬೇಕು ಅಂದರೆ ಬೆಚ್ಚಗೇನಂದರೆ ಸ್ವಲ್ಪ ಉಗು ಬೆಚ್ಚನೆ ಬೆಚ್ಚಗೆ ನೀರಿಗೆ ಒಂದು ಸ್ವಲ್ಪ ಒಂದು ಚಮಚನಷ್ಟು ಉಪ್ಪು ಹಾಕಿ, ಉಪ್ಪು ದ್ರಾವಣ ಹಾಕಿ ಅದನ್ನು ಕ ಇದಾದ ಮೇಲೆ ಆ ನಂತರ ಅದನ್ನು ಆ ನೀರಿಗೆ, ಆ ನೀರು ಕಲ್ತು ಉಪ್ಪೆಲ್ಲ ಕರಗಿದ ಮೇಲೆ ಆ ನೀರಲ್ಲಿ ಈ ಒಂದು ಹುಲ್ಲು ತೊಗೊಂಡು ಬಂದಿದ್ದೀವಲ್ಲ ಅದನ್ನು ತೊಳಿಬೇಕು. ಈ ಉಪ್ಪಿನ ನೀರಲ್ಲಿ ತೊಳಿಬೇಕು. ಚೆನ್ನಾಗಿ ಅದ್ದಿ ಕ್ಲೀನಾಗಿ ನಾವು ತೊಳ್ಕೊಂಡು ಮೊದಲು ಕ್ಲೀನ್ ಮಾಡಿಕೊಂಡು ಆಮೇಲೆ ಈ ಉಪ್ಪಿನ ದ್ರಾವಣದಲ್ಲಿ ತೊಳಿಬೇಕು ಚೆನ್ನಾಗಿ.
ಅದ್ದಿ ಒಂದು ಒಂದು ನಿಮಿಷದಷ್ಟು ಟೈಮನ್ನು ತಗೊಂಡು ಆರಾಮಾಗಿ ಅದ್ದಿ ತೊಳಿಬೇಕು. ಇದನ್ನು ನಾವು ತೊಳೆದಾದ ಮೇಲೆ ಇದನ್ನು ನೋಡಿ, ಸ್ವಲ್ಪ ಬಿಸಿ ಇದೆ ನೀರು, ಆವಾಗ ಸ್ವಚ್ಛ ಆಗುತ್ತೆ ನೀರು. ಎಲ್ಲೆಲ್ಲೋ ಇರುತ್ತಲ್ವ, ಧೂಳು ಆಗಿರುತ್ತೆ, ಮನುಷ್ಯರು ಓಡಾಡಿರ್ತಾರೆ, ನಾಯಿಗಳು ಓಡಾಡಿರ್ತವೆ. ಆಮೇಲೆ ಇದು ಸಾಮಾನ್ಯವಾಗಿ ಹಸಿ ಹುಲ್ಲು ಈ ಆರೋಗ್ಯಕ್ಕೆ ನಾವು ಮನುಷ್ಯರು ಮಾತ್ರ ಅಲ್ಲ, ಈ ನಾಯಿ ಬೆಕ್ಕುಗಳು ಎಲ್ಲನೂ ಉಪಯೋಗಿಸ್ತವೆ. ಆರೋಗ್ಯ ಕೆಟ್ಟಾವಾಗ, ಹೊಟ್ಟೆ ಕೆಟ್ಟಾವಾಗ ಹುಲ್ಲು, ಈ ಗರಿಕೆ ಹುಲ್ಲು ತಿಂದೇ ಅವು ಜೀರ್ಣಿಸ್ಕೊಳ್ಳೋದು. ಯಾರು ಔಷಧಿ ಮಾಡಲ್ಲ. ನಾಯಿ ಬೆಕ್ಕುಗಳಿಗೆ, ಪ್ರಾಣಿಗಳಿಗೆ ಅಸಿಡಿಟಿ ಆದರೆ, ಜೀ ಅಜೀರ್ಣ ಆದರೆ, ಅವಕ್ಕೇನಾದ್ರು ಆಹಾರ ತಿಂದು ಹೆಚ್ಚು ಕಡಿಮೆ ಆದರೆ ಯಾರು ಮನುಷ್ಯರು ಹೋಗಿ ಅದಕ್ಕೆ ಆಹಾ ಔಷಧಿ ಮಾಡಲ್ಲ, ಅವವೇ ಮಾಡ್ಕೊಳ್ತವೆ. ಅವು ಹೋಗಿ ಈ ಗರಿಕೆ ಹುಲ್ಲು ತಿಂದು ವಾಂತಿ ಮಾಡಿ ಹೊರಗಡೆ ಒಳಗಡೆ ಇರುವಂಥ ಕಲ್ಮಶ ಎಲ್ಲ ಹೊರಗಡೆ ತೆಗೆದು ಸರಿ ಮಾಡ್ಕೊಳ್ತವೆ. ಅದು ಪ್ರಕೃತಿಯ ನಿಯಮ, ಅದೇ ಆಗಿ ಮಾಡ್ಕೊಳ್ಳೋ ಅಂಥದ್ದು. ಈಗ ನಾನು ಉಪ್ಪಿನ ದ್ರಾವಣದಲ್ಲಿ ಚೆನ್ನಾಗಿ ಅದ್ದಿ ತೊಳೆದಿದ್ದೀನಿ. ಇದನ್ನು ನಾವು ಕಟ್ ಮಾಡಿ ಇದನ್ನು ಕುಟ್ಟಿ ಕುಟ್ಟಿ ನಾವು ಕುಟ್ಟಿ ಆದರೂ ರಸ ತೆಗಿಬೋದು. ಅದರ ಬದಲು ಈಗೆಲ್ಲ ನಾವು ಮಿಕ್ಸಿಗೆ ಹಾಕಿ ಹಾಕ್ತೀವಲ್ವ, ಹಾಗಾಗಿ ಸಣ್ಣಕ್ಕೆ ಕಟ್ ಮಾಡಿ ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಅರ್ಧ ಭಾಗ ಹಾಕ್ತೀನಿ, ಒಂದು ಲೋಟಕ್ಕಾದರೆ ಸಾಕು. ಈಗ ಇದನ್ನು ಮಿಕ್ಸಿ ಜಾರಿಗೆ ಕಟ್ ಮಾಡಿ ಸಣ್ಣಕ್ಕೆ ಕಟ್ ಮಾಡಾಕೋಣ. ನಾಯಿ ಬೆಕ್ಕು ಅಂದ್ವಲ್ಲ, ಹುಲಿ ಕೂಡ ಹುಲ್ಲು ತಿನ್ನುತ್ತಾ ಅಂತ ಹೇಳಿದ್ವಿ. ಅದು ಕೂಡ ಅನಾರೋಗ್ಯಕ್ಕೀಡಾದವಾಗ ಇದೇ ಹುಲ್ಲು ತಿಂದು, ಅಜೀರ್ಣ ಆದವಾಗ ಇದೇ ಹುಲ್ಲು ತಿಂದೆ ಅದು ಕೂಡ ಜೀರ್ಣ ಮಾಡ್ಕೊಳ್ಳುತ್ತಂತೆ. ಹುಲಿ ಹುಲ್ಲು ತಿನ್ನುತ್ತಾ ಅಂತ ಹೇಳ್ತಾರೆ. ಇದು ಗರಿಕೆ ಹುಲ್ಲು ತಿಂದು ಅದು ಕೂಡ ತಿನ್ನುತ್ತೆ, ಹುಲಿ ಕೂಡ ತಿನ್ನುತ್ತೆ ಅಂತೆ. ಹಾಗಾಗಿ ಪ್ರಾಣಿಗಳೆಲ್ಲ ಏನಾದರೂ ಆದವಾಗ ತಿನ್ನೋದೇ ಗರಿಕೆ ಹುಲ್ಲು. ಗರಿಕೆ ಹುಲ್ಲು ಅಷ್ಟೊಂದು ಗುಣಕಾರಿಯಾದ ಸಂಜೀವನಿ ಅದು. ಇದಿಷ್ಟಾಗಿದೆಯಲ್ಲ, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರಿಗೆ ಹಾಕ್ಕೊಂಬರೋಣ. ಈಗ ಅರ್ಧ ಹುಲ್ಲು ಸಾಕು, ಅರ್ಧ ನಾನು ಜಾಸ್ತಿನೇ ಕಿತ್ಕೊಂಡು ಬಂದಿದ್ದೀನಿ. ಇಷ್ಟು ಹಾಕಿ ಇದಕ್ಕೊಂದು ಸ್ವಲ್ಪವೇ ಸ್ವಲ್ಪ ನೀರು ಹಾಕಿ ನಾವೀಗ ಜಾರಿಗೆ ಮಿಕ್ಸಿ ಹಾಕ್ಕೊಂಬರೋಣ. ಇದನ್ನು ಕೂಡ ಹಾಳು ಹೊಟ್ಟೆಗೆ, ಅಂದರೆ ಕ ಬೆಳಗಿನ ಜಾವ ಬೆಳಗಿನ ಖಾಲಿ ಹೊಟ್ಟೆಗೆ ನಾವು ಕುಡಿಬೇಕಾಗುತ್ತೆ. ಇದು ಕುಡ್ದಾದ ಮೇಲೆ ಕುಡಿದ್ರೂ ಇದು ಕೂಡ ಬೆಚ್ಚಗಿನ ನೀರದು, ಅಂದರೆ ನಾವು ಕುಡಿಬೇಕಲ್ಲ, ಆಮೇಲೆ ಕುದಿಸಲ್ಲಲ್ಲ, ಕುದಿಸಿ ಆರಿಸಿದಂಥ ನೀರಿದು. ಕುದಿಸಿ ಆರಿಸಿದಂಥ ನೀರು ಇಷ್ಟ ಆಗಿದ್ದಲ್ಲ, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಕಲಸ್ಬಿಟ್ಟು ಇದಕ್ಕೆ ಸೋಸೋಣ. ಈಗ ಇದನ್ನು ಈಗ ಸೋಸ್ಕೊಂಡಿದ್ದೀನಿ. ಇದೇ ಇದೇ ರೀತಿಯೇ ನಾವು ಕಷಾಯ ಇದು ಜ್ಯೂಸ್ ಮಾಡಿಕೊಂಡು ಯಾವುದೇ ರೀತಿ ಅನಾರೋಗ್ಯ ಇದ್ದರೂ ಕೂಡ ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಲೋಟದಿಂದ ಪ್ರಾರಂಭ ಮಾಡಿ ಒಂದು ಲೋಟದವರೆಗೆ, ಕ್ರಮೇಣ ಒಂದು ಲೋಟದವರೆಗೆ ಹೆಚ್ಚಿಸ್ಬಿಟ್ಟು ದಿನಾ ಕುಡಿಬೋದು ಅಂತ ಹೇಳ್ತಾರೆ ಧನ್ವಂತ್ರಿಯಲ್ಲಿ. ನೋಡಿ, ಈಗ ಅರ್ಧ ಲೋಟ ಆಗಿದೆ. ದಿನಾ ಅರ್ಧ ಲೋಟದಿಂದ ಶುರು ಮಾಡಬೇಕಾಗುತ್ತೆ. ನೀವೇನಾದ್ರು ಡೈಲಿ ಕುಡಿತೀವಿ ಅಂದರೆ, ದಿನನಿತ್ಯ ಕುಡಿತೀವಿ ಅಂದರೆ ಅರ್ಧ ಲೋಟದಿಂದ ಶುರು ಮಾಡಿ ಒಂದು ಲೋಟದ ತನಕ ಏರಿಸ್ಬೋದು. ಹೀಗೆ ದಿನ ಒಂದೂವರೆ ತಿಂಗಳು, ಮೂರು ತಿಂಗಳ ತನಕ ಕುಡಿದ್ರೆ ಯಾವುದೇ ಕಾಯಿಲೆ ಇರದೆ ಪೂರ ಕಾಯಿಲೆ ವಾಸಿಯಾಗುತ್ತೆ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಹಾಗೆಯೇ ತಾಜಾ ರಸ ಸೇವಿಸಬೇಕು. ಸೇ ಏನು ಮಾಡೋಕ್ಕಾಗದೆ ಸೋಮಾರಿತನದಿಂದ ಮಾಡಿಟ್ಟು ಕುಡಿಬಾರ್ದು. ಆವಾಗ ಆ ಸಿ ಜೀವಸತ್ವ ಪೋಷಕಾಂಶ ಹೋಗಿಬಿಡುತ್ತೆ, ಕ್ರಮೇಣ ನಾಶ ಆಗುತ್ತೆ ಇಟ್ಟರೆ ಅಂತ ಹೇಳ್ತಾರೆ. ಹಾಗಾಗಿ ಫ್ರೆಶ್ಶಾಗಿ ಮಾಡಿಕೊಂಡು ಕುಡಿಬೇಕು ಸ್ನೇಹಿತರೆ. ಈ ಥರದ ಜ್ಯೂಸು ನೀವು ಡೈಲಿ ಮಾಡ್ಕೊಂಡು ಕುಡಿಯೋಂಗಿದ್ರೆ ಡೈಲಿ ಕುಡಿ ಮಾಡ್ಕೊಂಡು ಕುಡಿಬೇಕಾಗುತ್ತೆ, ಇಟ್ಟು ಕುಡಿಬಾರ್ದು ಸ್ನೇಹಿತರೆ. ಈ ಜ್ಯೂಸ್ ನಿಮ್ಗೆ ಹೇಗೆ ಅನ್ನಿಸ್ತು, ಇಷ್ಟ ಇತ್ತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದರದ ಗುಣಾಂಶಗಳು ಮತ್ತು ತುಂಬ ಇದೆ. ನಾನು ಮುಂದಿನ ವೀಡಿಯೋದಲ್ಲಿ ಇನ್ನೂ ಇತರೆ ಅಂಶಗಳೆಲ್ಲ ಹೇಳ್ತೀನಿ. ಈಗ ಸಾಕು ಸ್ನೇಹಿತರೆ. Okay, thank you, bye.